ರಿಯಾಲಿಟಿ ಶೋಗಳನ್ನು ನೋಡುವ ನೀವೆಲ್ಲ ಓಟಾ ಬೆಂಗ ಎಂಬ ಪಿಗ್ಮಿಯ ಕತೆ ಕೇಳಿದ್ದೀರಾ? ಕೇಳಿಲ್ಲವೆಂದಾದರೆ ಇಲ್ಲಿ ಕೇಳಿ. ಓಟಾ ಬೆಂಗ ಎಂಬಾತ ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಕಾಂಗೋ ಕಾಡುಗಳಲ್ಲಿ ಹುಟ್ಟಿದವನು. ಹೆಂಡತಿ ಮಕ್ಕಳೊಂದಿಗೆ ಕಾಡಿನಲ್ಲಿ ಸುಖವಾಗಿ ಇದ್ದ ಬೆಂಗಾಗೆ ಅದೊಂದು ದಿನ ಆಪತ್ತು ಕಾದಿತ್ತು. ವಿದೇಶಿಗರು ಅದೊಮ್ಮೆ ಕಾಡನ್ನು ಆಕ್ರಮಣ ಮಾಡಿದಾಗ ತಂದೆ ತಾಯಿ ಕೊಲ್ಲಲ್ಪಟ್ಟರು. ಬೆಂಗಾ ಮಾತ್ರ ಬದುಕುಳಿದವನಾದರೂ ಅವನನ್ನು ಸೆರೆ ಹಿಡಿದು ಅಮೆರಿಕಾಗೆ ಕರೆತಂದು ಮೃಗಾಲಯದಲ್ಲಿ ಪ್ರದರ್ಶನಕ್ಕಿಡಲಾಯಿತು. ಒಂದು ದೊಡ್ಡ ಪಂಜರದಲ್ಲಿ ಚಿಂಪ್ಯಾನ್ಸಿಯೊಂದಿಗೆ ಬಂಧಿಸಲಾಯಿತು. ಅವನನ್ನು ನೋಡುವುದಕ್ಕೆ ಸಾವಿರಾರು ಜನ ಬಂದರು. ಇನ್ನೊಂದು ಕಡೆ ಇದು ಅಮಾನವೀಯ ಎಂಬ ಪ್ರತಿಭಟನೆಯೂ ನಡೆಯಿತು. ಕೊನೆಗೆ ಪ್ರತಿಭಟನೆ ಹೆಚ್ಚಾದಂತೆ ಅವನನ್ನು ಆಫ್ರಿಕಾಗೆ ವಾಪಸ್ಸು ಕಳಿಸುವಂತೆ ಹೇಳಲಾಯಿತು. ಆದರೆ ಅದು ಸಾಧ್ಯವಾಗದ ಕಾರಣ ಬೆಂಗಾ ಕ್ರಮೇಣ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆಗೆ ಶರಣಾದ. ಎಲ್ಲೋ ನೆಮ್ಮದಿಯಾಗಿ ತನ್ನ ಪಾಡಿಗೆ ತಾನು ಇದ್ದ ಮನುಷ್ಯನೊಬ್ಬ ತನ್ನದಲ್ಲದ ಪ್ರಪಂಚದಲ್ಲಿ ಏನೆಲ್ಲ ಕಷ್ಟಪಡುತ್ತಾನೆ ಮತ್ತು ಏನೂ ಆಗದಿದ್ದಾಗ ಹೇಗೆ ಆತ್ಮಹತ್ಯೆಗೆ ಶರಣಾಗುತ್ತಾನೆ ಎಂಬುದನ್ನು ರಿಯಾಲಿಟಿ ಶೋಗಳನ್ನು ನೋಡಿ ಕೇಕೆ ಹಾಕುವ ಜನರು ತಿಳಿದುಕೊಳ್ಳಬೇಕಾಗುತ್ತದೆ.